ಹಾಯ್ ಹಲೋ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾನು ಮನೇಲಿ ವೇಸ್ಟ್ ಬಾಡಿಯಾಗಿ ಕೂತ್ಕೊಂಡು ಏನು ಹೊರಗೆ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲಪ್ಪ, ಮನೇಲೆ ವೇಸ್ಟ್ ಬಾಡಿ ಥರ ಇದ್ದೀನಿ, ನನಗೇನು ಬಿಸ್ನೆಸ್ ಮಾಡೋಕ್ಕಾಗ್ತಾ ಇಲ್ಲ, ದುಡಿಯೋಕೆ ಆಗ್ತಾ ಇಲ್ಲ ಅಂತ ಕೆಲವೊಬ್ಬರು ಹೆಣ್ಮಕ್ಳು ಕೊರಗ್ತಾ ಇದ್ದೀರಾ. ಸೊ ಅವರಿಗೆ ಇಷ್ಟು ಕೊರಗ್ತಾ ಇರೋದಕ್ಕೆ ಇನ್ಮೇಲೆ ಬ್ರೇಕ್ ಹಾಕಿ ನಾನು ಕೊಡುವಂತಹ ಈ ಬಿಸ್ನೆಸ್ ಐಡಿಯಾಗಳನ್ನ ಫಾಲೋ ಮಾಡಿ. ಇಷ್ಟ ಆಯಿತು ಅಂತ ಹೇಳಿದ್ರೆ ಸೊ ಖಂಡಿತ ನೀವು ಕೂಡ ಕೊರಗೋದು ಕಮ್ಮಿ ಆಗುತ್ತೆ. ಬ್ರೇಕ್ ಹಾಕ್ಬಿಟ್ಟು ವಿಡಿಯೋ ನೋಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾವೆಲ್ಲ ಬಿಸ್ನೆಸ್ ಬಗ್ಗೆ ಐಡಿಯಾ ಹೇಳಿದ್ದೀನಿ ಅಂತ ಗೊತ್ತಾಗುತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಒಂದು ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ನಿಮಗೆ ತಮ್ಮೇಲೆ ನೋಡಿದಾಗೆ ಗೊತ್ತಾಗಿರ್ಬೋದು, ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಹೊರಟಿರೋ ಅಂತಹ ಕಂಟೆಂಟ್ ಏನಪ್ಪ ಅಂದರೆ, ಮನೆಯಲ್ಲೇ ಕೂತ್ಕೊಂಡು ಕೆಲವು ಮಹಿಳೆಯರಿಗೆ ಒಂದು ದೊಡ್ಡ ಚಿಂತೆ ಆಗಿರುತ್ತೆ. ಸೊ ಹೊರಗೆ ಹೋಗೋಕ್ಕಾಗಲ್ಲ ನಮಗೆ, ಹೊರಗೆ ಹೋಗಿ ದುಡಿಯೋಕ್ಕಾಗಲ್ಲ, ವರ್ಕಿಗೆ ಹೋಗೋಕ್ಕಾಗಲ್ಲ, ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋಂತಹ ಮಹಿಳೆಯರಿಗೆ ಕೆಲವೊಂದು ಉದ್ಯೋಗದ ಬಗ್ಗೆ, ಅಂದರೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಸ್ವಲ್ಪ ಬಂಡವಾಳ, ಅಂದರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ತುಂಬ ಲಾಭ ಪಡ್ಕೊಳೋ ಅಂತಹ ಸ್ವಲ್ಪ ವರ್ಕ್ ಬಗ್ಗೆ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ವರ್ಕ್ನ ನಾವು ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು, ವಿತ್ ಎಜುಕೇಷನ್ ಬೇಡ ಅಂದರೆ ಕೆಲವೊಂದಕ್ಕೆ ಎಜುಕೇಷನ್ ಬೇಕು, ಕೆಲವೊಂದಕ್ಕೆ ಎಜುಕೇಷನ್ ಬೇಡ. ಆ ರೀತಿ ಯಾವ್ಯಾವ ಉದ್ಯೋಗ ಮನೆಯಲ್ಲೇ ಕೂಡ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಏನೆಲ್ಲ ಯಾವ್ಯಾವೆಲ್ಲ ವರ್ಕ್ ಮಾಡ್ಬೋದು ಅಂತ ಹೇಳಿ ಪೂರ್ತಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ, ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮೊದಲನೇದಾಗಿ ನಾನು ಸಜೆಸ್ಟ್ ಮಾಡೋದು, ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡಬೇಕು ನಾವು ಅಂತ ಮೊದಲನೇದಾಗಿ ಸಜೆಸ್ಟ್ ಮಾಡೋದು ನಾನು ಏನಪ್ಪ ಅಂತ ಹೇಳಿದರೆ, ಫುಡ್ ವಿಚಾರಕ್ಕೆ ಹೋಗೋಣ. ಅಂದರೆ ನಾನು ಹೇಳ್ತೀನಿ ರೊಟ್ಟಿ ಬಿಸ್ನೆಸ್. ಮೊದಲನೇದಾಗಿ ನಾನು ತೊಗೊಳೋದು ರೊಟ್ಟಿ ಬಿಸ್ನೆಸ್. ಯಾಕಪ್ಪ ಮೊದಲನೇದಾಗಿ ಇದು ತೊಗೊಂಡೆ ಅಂದರೆ, ಈ ರೊಟ್ಟಿ ಬಿಸ್ನೆಸ್ಗೆ ತುಂಬಾ ಎಂಥ ಬಂಡವಾಳ ಬೇಡ. ಈಗ ಫಾರ್ ಎಕ್ಸಾಂಪಲ್ 1 kg ಜೋಳಕ್ಕೆ ಏನಿಲ್ಲ ಅಂದರೆ ನಾವು 45ರಿಂದ 50 ರೊಟ್ಟಿ ಮಾಡ್ಬೋದು. ಇವಾಗಿನ ರೊಟ್ಟಿ ರೇಟು ಒಂದು ರೊಟ್ಟಿಗೆ 6 ಇಂದ 7 ರುಪೀಸ್ ಇದೆ ಜೋಳದ ರೊಟ್ಟಿ. ಅದನ್ನು ನೀವು ಕೌಂಟ್ ಮಾಡ್ಕೊಳ್ಳಿ. ಕೌಂಟ್ ಮಾಡಿಕೊಂಡು ರೊಟ್ಟಿ ಕೂಡ ಬಿಸ್ನೆಸ್ ಮಾಡ್ಬೋದು. ಕೆಲವೊಂದು ಹೋಟೆಲ್ಸ್ ಇದ್ದಾವೆ, ಹೋಟೆಲ್ಸ್ನವರೆಲ್ಲ ರೊಟ್ಟಿ ಮಾಡ್ಕೊಳಕ್ಕಾಗಲ್ಲ, ಡೈಲಿ ಅವರಿಗೆ 100-200 ರೊಟ್ಟಿ ಬೇಕಾಗಿರುತ್ತೆ. ಈ ಥರ ಹೋಟೆಲ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಡೈಲಿ ರೊಟ್ಟಿ ಮನೆಯಲ್ಲೇ ಒಂದು 3 ಅವರ್ಸ್ ಟೈಮ್ ಕೊಟ್ಟರೆ ಸಾಕು, ಆರಾಮಾಗಿ ಒಂದು 50ರಿಂದ 100 ರೊಟ್ಟಿ ಮಾಡಿಬಿಟ್ಟು ನೀವು ಹೋಟೆಲಿಗೆ ಕೊಟ್ಟರೆ ಅದು ಕೂಡ ಒಂದು ಒಳ್ಳೆ ಬಿಸ್ನೆಸ್ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ಇವಾಗ ಈ ಬ್ಯುಸಿ ಲೈಫಲ್ಲಿ ಹಾಗೆ ಒಂದು ಆರೋಗ್ಯದ ವಿಚಾರ ಬಂದು ಈ ಬ್ಯುಸಿ ಲೈಫಲ್ಲಿ ಕೆಲವೊಬ್ಬರಿಗೆ ಹೆಲ್ದಿಯಾಗಿರೋ ಫುಡ್ಗಳಾಗಲಿ, ಕೆಲವೊಬ್ಬರು ಡಯಟ್ ಎಲ್ಲ ಮಾಡ್ತಾಯಿರ್ತಾರೆ ಪ್ಲ್ಯಾನು. ಅವ್ರ ಪ್ರಾಬ್ಲಮ್ ಏನಪ್ಪ ಅಂದರೆ ಅವರಿಗೆ ಟೈಮ್ ಇರಲ್ಲ ಆ ಡಯಟ್ ಪ್ಲ್ಯಾನೆಲ್ಲ ಮಾಡ್ಕೊಳಕ್ಕೆ, ಅದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ.
ಟೈಮ್ ಇರಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಆನ್ಲೈನಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ, ಕೆಲವೊಂದು ಹುಡುಕ್ತಾ ಇರ್ತಾರೆ ಮನೆಯಲ್ಲೇ ಯಾರಾದರೂ ಮಾಡಿಕೊಡ್ತಾರಾ ಅಂದರೆ. ಫಾರ್ ಎಕ್ಸಾಂಪಲ್, ಒಂದು ಡಯಟ್ ಪ್ಲಾನಲ್ಲಿ, ಬೆಳಗ್ಗೆ ಪ್ಲಾನಲ್ಲಿ ಇವಾಗ ಒಂದು ಓಟ್ಸ್ ಮೇಲ್ ಅಂದರೆ ಯಾವ ಥರ ಓಟ್ಸಿಗೆ ಏನೇನು ಆ್ಯಡ್ ಮಾಡಿ ತೊಗೋಬೇಕು ಬ್ರೇಕ್ಫಾಸ್ಟಿಗೆ, ಲಂಚ್ಗೆ, ಈವ್ನಿಂಗಿಗೆ, ಅವ್ರದ್ದು ಒಂದು ಟೈಮ್ ಟೇಬಲ್ ಇರುತ್ತೆ. ಬಟ್ ಅವ್ರಿಗೆ ಫಾಲೋ ಮಾಡೋಕ್ಕೆ ಅವ್ರನ್ನೆಲ್ಲ ಪ್ರಿಪೇರ್ ಮಾಡ್ಕೊಳಕ್ಕೆ ಟೈಮ್ ಇರಲ್ಲ. ಅದನ್ನು ಕೂಡ ನೀವು ಮಾಡಿಬಿಟ್ಟು ನಿಮ್ಮದು ಸೋಷಿಯಲ್ ಮೀಡಿಯಾ, ತುಂಬ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ತುಂಬ ಜನ ವರ್ಕ್ ಮಾಡ್ತಾಯಿದ್ದಾರೆ. ನೀವು ಕೂಡ ಒಂದು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಫಾರ್ ಎಕ್ಸಾಂಪಲ್ ಹಾಕ್ಬಿಟ್ಟು ನೀವು ಮಾಡ್ತೀವಿ, ಈ ಥರ ಮಾಡಿಕೊಡ್ತೀವಿ, ನಾವು ಮನೇಲೇ ಎಲ್ಲ ರೀತಿ <clears throat> diet planning food ಮಾಡಿಕೊಡ್ತೀವಿ ಅಂತ ಹೇಳಿದರೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಒಂದು ಇಬ್ಬರಿಂದ ಮೂರು ಜನ ಬರಲಿ, ಅಯ್ಯೋ ಬರೋದೇ ಇಲ್ಲ ಜನ, ಒಂದು ಮೂರು ಜನ ಬರ್ತಾರಷ್ಟೇ, ಮತ್ತು ಯಾರೂ ಬರಲ್ಲ ಅಂತೇಳಿ ಹೋಪ್ ಕಳ್ಕೊಬೇಡಿ. ಹೋಗ್ತಾ ಹೋಗ್ತಾ ಚಿಕ್ಕದೇ ದೊಡ್ಡದಾಗೋದು ಬಿಸ್ನೆಸ್ಸು. ಒಂದೇ ಸತಿಗೆ ದೊಡ್ಡ ಬಿಸ್ನೆಸ್ಸಿಗೆ ಕೈ ಹಾಕಬೇಡಿ, ಚಿಕ್ಕ ಬಿಸ್ನೆಸ್ಸಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮೂರನೇದು ಬಂದುಬಿಟ್ಟು ಕ್ಯಾಟ್ರಿಂಗ್. ಅಂದರೆ ಕ್ಯಾಟ್ರಿಂಗು ಫಾರ್ ಎಕ್ಸಾಂಪಲ್ ಗೊತ್ತಿರ್ಬೋದು, ಒಂದು 10 ಜನ 15 ಜನಕ್ಕೆ ಒಂದು ಊಟಕ್ಕೆ ಅವ್ರು ಹೇಳಿದ್ದು ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು ಮಾಡಿಕೊಡೋದನ್ನು ನೀವು ಮನೆಯಲ್ಲೇ ಮಾಡಿಕೊಡ್ಬೋದು. ಅದಕ್ಕೂ ರೀತಿ ಯಾವುದೇ ಹೋಟೆಲ್ ಬೇಡ, ಪ್ಲೇಸ್ ಬೇಡ, ನಿಮ್ಮ ಅಡುಗೆ ಮನೆಯಲ್ಲಿಂದನೇ ನೀವು ಮಾಡಿಕೊಟ್ಟು ಅದನ್ನು ಕೂಡ ಮಾಡ್ಬೋದು. ಇವಾಗೆಲ್ಲ ಕಿಟಿ ಪಾರ್ಟಿ, ಫ್ರೆಂಡ್ಸ್ ಗ್ರೂಪ್ಸು ತುಂಬ ಇದ್ದಾವೆ. ಅವ್ರನ್ನ ನೀವು ಆದಷ್ಟು ಕಾಂಟ್ಯಾಕ್ಟ್ ಮಾಡಿ. ಅವರು ಒಂದೊಂದು ಮಂತ್ಲಿ ಒಂದೊಂದು ಫಂಕ್ಷನ್ ಆಗಿರ್ಬೋದು, ಪಾರ್ಟಿ ಆಗಲಿ ಮಾಡ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದನ್ನು ಕೂಡ ನೀವು ಮಾಡ್ಬೋದು. ಇನ್ನೊಂದು ಏನಪ್ಪ ಅಂದರೆ ಟೈಲರಿಂಗ್. ಟೈಲರಿಂಗಿಂದನೇ ತುಂಬ ಜನ ಮಹಿಳೆಯರು ಇವಾಗ ಜೀವನ ಮಾಡ್ತಾ ಇದ್ದಾರೆ, ಜೀವನ ಕೂಡ ಸಾಗಿಸ್ತಾ ಇದ್ದಾರೆ. ಬೆಸ್ಟ್ ಆಫ್ the ಅಂದರೆ ಅದಕ್ಕೆ ಎಜುಕೇಷನ್ ಬೇಡ, ಎಜುಕೇಷನ್ ಹೊರತುಪಡಿಸಿ ಒಂದು ಅದು ಕಟಿಂಗ್ಸ್ ಆಗಿರ್ಬೋದು, ಪ್ಲಾನಿಂಗ್ ಆಗಿರ್ಬೋದು, ಅದಕ್ಕೆ ಆದಂತಹ ಒಂದು ಕ್ಲಾಸಸ್ ಇದ್ದಾವೆ. ಒಂದು 3 ತಿಂಗಳು 4 ತಿಂಗಳು ಕ್ಲಾಸ್ ಮಾಡಿಕೊಂಡು, ಅದು ಏನು ತುಂಬ ಫೀಸ್ ಇರಲ್ಲ, ಅದನ್ನು ಮಾಡಿಕೊಂಡು ಟೈಲರಿಂಗಿಂದ ಕೂಡ ತುಂಬಾ ಇಂಪ್ರೂವ್ ಆಗಿ ತಮ್ಮ ಸಂಸಾರವನ್ನು ನಡೆಸುವಂತಹ ಮಹಿಳೆಯರು ಕೂಡ ಇದ್ದಾರೆ. ಇನ್ನು ಎಂಬ್ರಾಯ್ಡ್ರ್, ಈಗ ಎಂಬ್ರಾಯ್ಡ್ ಆಫ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟ್ರೆಂಡು, ಎಲ್ಲ ಹೆಣ್ಮಕ್ಳಿಗೂ ಎಂಬ್ರಾಯ್ಡ್ ಅನ್ನೋದು ಒಂದು ಟ್ರೆಂಡ್ ಆಗಿದೆ. ಎಲ್ಲರೂ ಕೂಡ ಎಂಬ್ರಾಯ್ಡ್ ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಯೂಸ್ ಮಾಡ್ತಾರೆ. ಆ ಎಂಬ್ರಾಯ್ಡ್ರ್ ಕಲಿಯೋದಾಗಿರ್ಬೋದು, ಎಂಬ್ರಾಯ್ಡ್ರನ್ನ ಕಲ್ತ್ಬಿಟ್ಟು ನೀವು ಮಾಡಿಕೊಟ್ರೆ ಅದು ಕೂಡ ತುಂಬಾ ಇದೆ. ಫಾರ್ ಎಕ್ಸಾಂಪಲ್, ಒಂದು ಬ್ಲೌಸಿಗೆ ಏನಿಲ್ಲ ಅಂದರೆ ಒಂದು ಎಂಬ್ರಾಯ್ಡ್ರ್ ವರ್ಕ್ ಮಾಡಿಕೊಟ್ರೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇರ್ಬೋದು, ಮಿಷಿನ್ ಎಂಬ್ರಾಯ್ಡ್ರಿ ಇರ್ಬೋದು, ಮಾಡಿಕೊಟ್ರೆ ಏನಿಲ್ಲ ಅಂದರೆ 500 ರೂಪಾಯಿಂದ 1000 ರೂಪಾಯಿ ಒಂದು ಎಂಬ್ರಾಯ್ಡ್ರಿಂಗು ವರ್ಕ್ ಇದೆ. ಸೊ ನೋಡಿ, ಅದು ಕೂಡ ತುಂಬ ಇನ್ವೆಸ್ಟ್ಮೆಂಟ್ ಕಡಿಮೆ, ಅದನ್ನು ಕೂಡ ಮಾಡ್ಬೋದು. ಇನ್ನು ಸ್ಯಾರಿ ಕುಚ್ಚಾಕೋದು. ಸೊ ನಾನು ಕೂಡ ಮಾಡ್ತೀನಿ ಈ ಬಿಸ್ನೆಸ್ಸ, ಇದರಿಂದ ಕೂಡ ತುಂಬಾ ಲಾಭ. ನಾನು ಇನ್ವೆಸ್ಟ್ ಮಾಡಿದ್ದು 3000 ಸ್ಯಾರಿ ಕುಚ್ಚು ಡಿಸೈನ್ ಕಲಿಯೋಕ್ಕೆ, 30 ಡೇಸಲ್ಲಿ 30 ಡಿಸೈನ್. ಹಾಗೆ ನಾನು ಆ ಕ್ಲಾಸಿಗೆ ಹೋಗಂತಾನೆ ಆರ್ಡ್ರ್ ಬಂದಿದ್ದು ತಗೊಂಡೆ. ನನ್ನ ಒಂದು 15 ಡೇಸ್ ಒಳಗೆ ಆ 3000 ಕೂಡ ರಿಕವರ್ ಆಯಿತು.
ಏನಿಲ್ಲ ಅಂದರೆ ಸ್ಯಾರಿ ಡಿಸೈನ್ ಮೇಲೆ, ಅಂದರೆ ಕುಚ್ಚು ಡಿಸೈನ್ ಮೇಲೆ ನಾವು ಅಮೌಂಟನ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗ್ ಬೇಬಿ ಕುಚ್ಚೆ ಬಂದುಬಿಟ್ಟು 250ಯಿಂದ 300ವರೆಗೂ ಇದೆ. ಅದು ಕೂಡ ಒಂದು ಬೆಸ್ಟ್ ಬಿಸ್ನೆಸ್ ಅಂತ ಹೇಳ್ತೀನಿ. ಇನ್ನು ಟೈಲರಿಂಗ್ ಆಯಿತು, ಸ್ಯಾರಿ ಕುಚ್ಚಾಯಿತು. ಇನ್ನು ಮೇಯ್ನಾಗಿ ಸ್ವಲ್ಪ ಇದಕ್ಕೆ ಬಂಡವಾಳ ಬೇಕಾಗುತ್ತೆ. ಇದು ಕೂಡ ಮನೆಯಲ್ಲೇ ಮಾಡ್ಬೋದು. ಸುಮಾರಷ್ಟು ಜನ ಸ್ಯಾರಿ ಬಿಸ್ನೆಸ್ ಕೂಡ ಮಾಡ್ತಾಯಿದ್ದಾರೆ. ಸ್ಯಾರಿ ಬಿಸ್ನೆಸ್ ಕೂಡ ಮನೆಯಿಂದ ಮಾಡೋದ್ರಿಂದ ನಾವೊಂದು ಹೋಲ್ಸೇಲ್ ಅಂಗಡಿಗೆ ಹೋಗಿ ತೊಗೊಂಬಂದರೆ ಒಂದು 10 ಸೀರೆ ಒಂದೇ ಸರಿಗೆ ತೊಗೊಂಡ್ರೆ ಅವ್ರು ಏನಿಲ್ಲ ಅಂದರೆ ಒಂದು ಸೀರೆಗೆ 100ರಿಂದ 150 ರೂಪಾಯಿ ಕಮ್ಮಿ ಮಾಡ್ತಾರೆ ಹೋಲ್ಸೇಲಲ್ಲಿ ತೊಗೊಂಡ್ರೆ. ಇನ್ನು ನೀವು ಸಿಂಗಲಲ್ಲಿ ಹಾಕಿ ಅದಕ್ಕೆ ಒಂದು 150 ನಿಮಗೆ ಲಾಭ ಇತ್ತು ಅಂದರೆ ಸ್ಟಾರ್ಟಿಂಗ್ ಒಂದು 50 ರೂಪಾಯಿ 100 ರೂಪಾಯಿ ಲಾಭ ಇಟ್ಟು ಆ ಸೀರೆ ಸೇಲ್ ಮಾಡಿದರೆ ಸೀರೆ ಬಿಸ್ನೆಸ್ ಕೂಡ, ಬಟ್ಟೆ ಬಿಸ್ನೆಸ್ ಕೂಡ ಒಂದು ತುಂಬಾ ಪ್ರಾಫಿಟ್ ಆಗಿರುವಂತಹ ಬಿಸ್ನೆಸ್ ಆಗಿದೆ. ಇನ್ನು ಸ್ವಲ್ಪ ನೀವು ಎಜುಕೇಟೆಡ್ ಆಗಿದ್ದು ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ ನಿಮಗೆ ಬೆಸ್ಟ್ ಆಫ್ ಅಂದರೆ ಟ್ಯೂಷನ್. ಇವಾಗ ತುಂಬ ಜನ ಮಕ್ಕಳು ಟ್ಯೂಷನ್ನು ಹೋಗ್ತಾ ಇದ್ದಾರೆ. ಕೆಲವೊಂದು ಸ್ಕೂಲಿಗೆ ಹೋದ್ಮೇಲೆ ಕೆಲವೊಂದು ವರ್ಕ್ ಬ್ಯುಸಿಯಿಂದ ಪೇರೆಂಟ್ಸಿಗೆ ಹೇಳ್ಕೊಡೋಕೆ ಆಗ್ತಾಯಿಲ್ಲ. ಮನೆಯಲ್ಲಿರೋಂಥ ಮಕ್ಕಳಿಗೆ ಸ್ಟಡಿ ಬಗ್ಗೆ ಕೂತ್ಕೊಂಡು ಹೇಳ್ಕೊಡೋಕ್ಕೆ ಟೈಮ್ ಇಲ್ಲ. ಅಂಥ ಟೈಮಲ್ಲಿ ನೀವು ಮನೆಯಲ್ಲೇ ಟ್ಯೂಷನ್ ಮಾಡಿದರೆ ನಿಮ್ಮ ಸುತ್ತಮುತ್ತಲೇ ಇರೋ ಅಂತಹ ಮಕ್ಕಳು ಬಂದು ಟ್ಯೂಷನ್ ಕೂಡ ಮಾಡ್ಬೋದು, ಟ್ಯೂಷನ್ ಕೂಡ ಬರ್ತಾರೆ. ಒಂದಿಬ್ಬರು ಮೂವರೇ ಮಕ್ಕಳೇ ಇರಲಿ ನೋಡಿ, ನೀವು ಯಾವ ಥರ ಟ್ಯೂಷನ್ ಮಾಡ್ತೀರಾ, ಯಾವ ಸಬ್ಜೆಕ್ಟ್ ವೈಸ್ ಟ್ಯೂಷನ್ ಮಾಡ್ತೀರಾ ಅಂತೇಳಿ ಅಮೌಂಟ್ ಫಿಕ್ಸ್ ಮಾಡಿಬಿಟ್ಟು ಟ್ಯೂಷನ್ ಕೂಡ ಮಾಡ್ಬೋದು. ಕೇಕ್ ಬಿಸ್ನೆಸ್ ಕೂಡ ಒಂದು ಬೆಸ್ಟ್ ಆಫ್ the business ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ ನೀವು ಕೇಕ್ ಒಂದು ಕಲಿಬೇಕು, ಅಯ್ಯೋ ನಾನು ಕೇಕ್ ಬರಲ್ಲ ಎಂತ ಮಾಡಿ ಅಂತ ಹೇಳ್ತೀರಾ ಅಂದರೆ ಅದಕ್ಕೂ ಕೂಡ ಕೋರ್ಸ್ ಇದೆ. ಸ್ವಲ್ಪ ಇನ್ವೆಸ್ಟ್ಮೆಂಟ್, ಅದನ್ನು ಏನು ತುಂಬ ಇಲ್ಲ, ಅದಕ್ಕೂ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಕಲಿತ್ರೆ ಇವಾಗ ಸುಮಾರು ಒಂದು ಬರ್ಡೇ ಆಗಿರ್ಬೋದು, ಯಾವುದೇ ಒಂದು ಸೆಲೆಬ್ರೇಷನ್, ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ಬರ್ಡೇ ಆಗಿರ್ಬೋದು, ಒಂದು ಎಲ್ಲದಕ್ಕೂ ರೀ, ಎಲ್ಲದಕ್ಕೂ ಕೇಕ್ ಬೇಕೇ ಬೇಕು. ಒಂದು ಮದುವೆ ಎಲ್ಲನಕ್ಕೂ ಬೇಕೇ ಬೇಕು. ಸೊ ಅದನ್ನು ಕೂಡ ಒಂದು ಬೆಸ್ಟ್ ಆಫ್ the business ಅಂತ ಹೇಳ್ಬೋದು. ಡೇ ಕೇರು, ಕೆಲವೊಬ್ಬರನ್ನ ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ ಪೇರೆಂಟ್ಸಿಗೆ, ಇಬ್ಬರೂ ಕೂಡ ಪೇರೆಂಟ್ಸ್ ವರ್ಕಿಗೆ ಹೋಗ್ತಾ ಇರ್ತಾರೆ, ಮಗು ಚಿಕ್ಕ ಚಿಕ್ಕದಿರ್ ಮಕ್ಕಳು ಇರ್ತವೆ, ಅವರಿಗೆ ಮನೆಯಲ್ಲೂ ಕೂಡ ನೋಡ್ಕೊಳಕ್ಕೆ ಯಾರೂ ಇರಲ್ಲ. ಆ ಟೈಮಲ್ಲಿ ನೀವು ಒಂದು ಸರೌಂಡಿಂಗ್ ನಿಮ್ಮ ಮನೆ ಅಕ್ಕಪಕ್ಕ ಇರೋ ಥರ ಒಂದು ಹೇಳ್ಕೋಬೇಕು, ನಾನು ಈ ಥರ ಡೇ ಕೇರ್ ಮಾಡ್ತೀನಿ, ಮಕ್ಕಳು ನೋಡ್ಕೊತೀನಿ ಅಂತೇಳಿ ಇಷ್ಟಂತ ಫೀಸ್ ಫಿಕ್ಸ್ ಮಾಡಿ ಹೇಳಿದರೆ ಡೇ ಕೇರ್ ಕೂಡ ಅದು ಒಂದು ಬೆಸ್ಟ್ ಆಫ್ the business ಅಂತ ಹೇಳ್ತೀನಿ. ಇನ್ನೊಂದು ಕಂಪ್ಯೂಟರ್ ಕ್ಲಾಸ್ ಕೂಡ ಮಾಡ್ಬೋದು ಮನೇಲಿ. ಅಯ್ಯೋ ಕ್ಲಾಸೇ ಓಪನ್ ಮಾಡೋಕ್ಕಾಗಲ್ಲ, ಹಾಗೆ ಹೇಗೆ ಏನಾದ್ರು ಸ್ವಲ್ಪ ಕಂಪ್ಯೂಟರ್ ನಾಲೆಡ್ಜ್ ಏನಾದ್ರು ಇತ್ತು ಅಂತ ಹೇಳಿದರೆ ನೀವು ಕೂಡ ಒಂದು ಕಂಪ್ಯೂಟ್ರ್ ನಿಮ್ಮ ಹತ್ರನೂ ಇತ್ತು ಅಂತ ಹೇಳಿದರೆ ಒಂದು ಕಂಪ್ಯೂಟ್ರ್ ಕ್ಲಾಸ್ ಮಾಡಿಕೊಂಡು ಮಕ್ಕಳಿಗೆ <clears throat> ಹೇಳ್ಬೋದು. ಇದು ಕೂಡ ಅಂತ ಏನು ತುಂಬ ಬಂಡವಾಳ ಹಾಕಿ ಮಾಡೋ ಅಂಥ ಬಿಸ್ನೆಸ್ ಅಲ್ಲ. ಇನ್ನು ಡಯೆಟ್ ಆಯಿತು. ಆಮೇಲೆ ಸಂಗೀತ ಕ್ಲಾಸು, ನೀವು ಏನಾದರೂ ಸಂಗೀತ ಕಲಿತು ಸಂಗೀತದ ಬಗ್ಗೆ ನಾಲೆಡ್ಜ್ ಇದ್ದು ಅದ್ರ ಬಗ್ಗೆ ಪೂರ್ಣವಾಗಿ ನಿಮಗೆ ಮಾಹಿತಿ ಗೊತ್ತಿತ್ತು ಅಂತ ಹೇಳಿದರೆ ಅದನ್ನು ಕೂಡ ಮನೆಯಲ್ಲೇ ಮಾಡ್ಬೋದು. ಒಂದು 10 ಮಕ್ಕಳು ಸಂಗೀತ ಕಲಿತರು ಸಹ, ಇವಾಗ ನನ್ನ ಮಗಳನ್ನ ಆ್ಯಕ್ಚುಲಿ ನಾನು ಕಳಿಸ್ತಾ ಇದ್ದೀನಿ, ಅದು ಮಂತ್ಲಿ 500, ಅಡ್ವಾನ್ಸ್ 1000 ಇರುತ್ತೆ. ನೀವು ಕೂಡ ಫೀಸು ನೀವು ಯಾವ ಥರ ಸಂಗೀತ ಕಲಿಸ್ತೀರಾ ಏರಿಯಾ ಮೇಲೆ ಫಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ನೀವು ಸಂಗೀತ ಕ್ಲಾಸ್ ಮಾಡ್ಬೋದು. ಭರತನಾಟ್ಯ ಕ್ಲಾಸಲ್ಲಿ ನಿಮಗೆ ಭರತನಾಟ್ಯ ಕ್ಲಾಸ್ ನೀವು ಭರತನಾಟ್ಯ ಕಲ್ತಿದ್ರೆ, ಸೊ ನಿಮಗೆ ಅದ್ರ ಬಗ್ಗೆ ಐಡಿಯಾ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ನಿಮಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆ, ನಿಮಗೆ ಯಾವುದ್ರ ಬಗ್ಗೆ ಆಸಕ್ತಿ ಅನ್ನೋಕ್ಕಿಂತ ನಿಮಗೆ ಯಾವುದ್ರ ಬಗ್ಗೆ ನಾಲೆಡ್ಜ್ ಇದೆ ಅನ್ನೋದನ್ನು ನೀವು ಫಸ್ಟು ಪಾಯಿಂಟ್ ಔಟ್ ಮಾಡ್ಕೋಬೇಕು. ಅದು ಬಿಟ್ಟು ನಾವು ಏನು ಮಾಡ್ತೀವಿ ಅಂದರೆ, ಮಹಿಳೆಯರು ಮದುವೆ ಆದಮೇಲೆ ಸಮ್ ಟೈಮ್ ಫ್ಯಾಮಿಲಿ ಕಮಿಟ್ಮೆಂಟಾಗಿಂದ ಆಗಿರ್ಬೋದು, ಮಕ್ಳ ಕಮಿಟ್ಮೆಂಟಿಂದ ಆಗಿರ್ಬೋದು, ಏನೋ ಒಂದು ರೀಸನ್ನಿಂದ ಹೊರಗೋಗಿ ನಿಜವಾಗ್ಲೂ ವರ್ಕ್ ಮಾಡೋಕ್ಕೆ ಆಗದೆ ಇರೋಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಅಯ್ಯೋ ನಮ್ಮದು ಲೈಫೇ ಮುಗಿದೋಯ್ತು, ನನಗೆಲ್ಲ ಥರ ನಾಲೆಡ್ಜ್ ಇದೆ, ಎಲ್ಲ ಥರ ಫೆಸಿಲಿಟಿ ಇದೆ, ನನಗೇನು ಮಾಡೋಕ್ಕಾಗ್ತಾಯಿಲ್ಲ, ನನ್ನಿಂದ ನಾನು ಏನೂ ಅಚೀವ್ ಮಾಡೋಕ್ಕಾಗ್ತಾಯಿಲ್ಲ, ಸೊ ಸುಮ್ಮನೆ ದಂಡಕ್ಕೆ ಓದ್ಬಿಟ್ಟೆ, ಮದುವೆಗಿನ್ನ ಮುಂಚೆ ಒಂದು ಡಿಗ್ರಿ ಮಾಡ್ಕೊಂಡೆ, ಡಬಲ್ ಡಿಗ್ರಿ ಮಾಡ್ಕೊಂಡೆ, ಮನೆಯಲ್ಲೇ ಕುತ್ಕೋಬೇಕಲ್ಲಪ್ಪ, ಏನು ವರ್ಕ್ ಮಾಡೋಕ್ಕಿಂತ ಕೊರಗೋದ್ಕಿಂತ ಕೂತು ಉಂಡ್ರೆ ಕುಡಿಕೆ ಒಂದು ಸಾಲದು ಅಂತಾರೆ. ಹಾಗಾಗಿ ಏನು ಒಂದು ನಾವೇ ದುಡಿದ್ರೆ ಅದಕ್ಕೊಂದು ಸಂತೋಷ ಇರುತ್ತೆ, ನಮಗೂ ಒಂದು ರೆಸ್ಪೆಕ್ಟ್ ಇರುತ್ತೆ, ವ್ಯಾಲ್ಯೂ ಇರುತ್ತೆ. ನಾವೀಗ ಮನೆಯಲ್ಲಿ ಮಹಿಳೆಯರು, ನಾನು ಹೇಳಬೇಕು ಅಂದರೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ, ಬೆಳಗ್ಗೆ 5 ಗಂಟೆ ಹಿಡಿದು ರಾತ್ರಿ 11 ಗಂಟೆ 12 ಗಂಟೆವರೆಗೂ ಮನೇಲಿ ಮನೆ ಕೆಲಸ ಅಂದರೆ ಅಷ್ಟು ಸುಲಭ ಅಲ್ಲ. ಅಷ್ಟೆಲ್ಲ ಕೆಲಸ ಮಾಡಿಕೊಂಡ್ರು ಹೊರಗೆ ಹೋಗಿ ವರ್ಕ್ ಮಾಡೋರು ಏನಂತಾರೆ, ಅಯ್ಯೋ ನಿಮ್ಮದೇನು ಬಿಡ್ರಿ, ಆರಾಮಾಗಿ ಮನೆಗಿರ್ತೀರ, ಬೆಳಗ್ಗೆಯಿಂದ ಕೆಲಸ ಮಾಡ್ಕೋತೀರ, ಊಟ ತಿಂತೀರಾ, ಸೊ ಕಣ್ಣು ಫೋಕಸ್ ಆಗ್ತಾಯಿದೆ ಸಾರಿ, ಊಟ ತಿಂತೀರಾ, ಮನೇಲಿರ್ತೀರಾ, ನಿಮಗೇನು ಬಿಡಿ ಆರಾಮಾಗಿರ್ಬೋದು ಅಂತಾರೆ. ಆದರೂ ಅದು ಕೂಡ ಒಂದು ದೊಡ್ಡ, ಯಾರು ಕೂಡ ಹೌಸ್ ವೈಫ್ ಅಂತ ಹೇಳಿ ನೀವು ಫೀಲ್ ಪಡೋ ಅವಶ್ಯಕತೆ ಇಲ್ಲ. ಅದು ಅಂತ ದೊಡ್ಡ ಟಾಸ್ಕು. ಅವರು ಹೊರ ಕಷ್ಟಪಟ್ಟರೆ ನಾವು ಒಳ ಕಷ್ಟಪಡ್ತಿರ್ತೀವಿ. ಆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ನಾವೇನು ವರ್ಕ್ ಮಾಡ್ತಾ ಇಲ್ವಲ್ಲ, ಏನು ದುಡಿತಾ ಇಲ್ಲಲ್ಲ ಅನ್ನೋರು ಈ ಥರ ಬಿಸ್ನೆಸ್ ಕೂಡ ಮನೇಲಿ ಮಾಡ್ಬೋದು ಅಂತ ಹೇಳ್ತೀನಿ. ಇದರಲ್ಲಿ ಸುಮಾರು ಬಿಸ್ನೆಸ್ ಕೂಡ ನಾನು ಮಾಡಿದ್ದೀನಿ, ಕ್ಯಾಟ್ರಿಂಗ್ ಮಾಡಿದ್ದೀನಿ, ನನಗೆ ಯಾವುದೇ ಮುಜುಗರ ಇಲ್ಲ ಹೇಳ್ಕೊತೀನಿ. ಕ್ಯಾಟ್ರಿಂಗ್ ಮಾಡಿದ್ದೀನಿ, ರೊಟ್ಟಿ ಮಾಡಿಕೊಡ್ತಾ ಇದ್ದೆ ಸ್ಟಾರ್ಟಿಂಗು, ಸ್ಯಾರಿ ಕುಚ್ಚು ಹಾಕ್ತೀನಿ. ಇನ್ನು ಟೈಲರಿಂಗಲ್ಲೇ ನಾವು ಕಲೀಲೇಬೇಕು ಅಂತ ಏನಿಲ್ಲ. ಇವಾಗ ಒಂದು ಹೊಸ ಬಟ್ಟೆ ತಗೊಂಡ್ವಿ, ಹಳೆ ಬಟ್ಟೆ ಈಗ ಕೆಲವೊಬ್ಬರು ಹಳೇದನ್ನು ಹಾಕೋದಿಲ್ಲ, ಬಿಟ್ಬಿಡ್ತಾರೆ. ಆದರೆ ಕೆಲವೊಬ್ಬರು ಸ್ವಲ್ಪ ಏನೋ ಸ್ಟಿಚಿಂಗ್ ಆಗಿರ್ಬೋದು, ಹರಿದಿದ್ದಾಗಿರ್ಬೋದು, ಏನೋ ಒಂದು ಚಿಕ್ಕ ಪುಟ್ಟ ಆಲ್ಟ್ರೇಷನ್ ಏನಾದರೂ ರಿಪೇರಿ ಇತ್ತು ಅಂದರೆ ಯಾರೂ ಬಿಸಾಕಲ್ಲ. ಆ ಟೈಮ್ನಲ್ಲೇ ಯಾರೂ ಹೊಸ ತುಂಬ ಬಟ್ಟೆ ಹೊಲಿತಾ ಇರ್ತಾರಲ್ವ, ಆ ಟೈಲರ್ಸ್ಗಳು ಅದನ್ನು ಹಿಡ್ಕೊಡಲ್ಲ. ಆವಾಗ ನೀವು ಆ ಥರ ಟೈಲರ್ಗಳನ್ನ ಇದನ್ನು ಕಾಂಟ್ಯಾಕ್ಟ್ ಮಾಡಿ ಹಳೆ ಬಟ್ಟೆ ರಿಪೇರಿ ಮಾಡಿಕೊಡಲಾಗುತ್ತದೆ ಅಂತ ಹಾಕೊಂಡ್ರು ಕೂಡ ಅದು ಕೂಡ ಒಂದು ಒಳ್ಳೆ ಬಿಸ್ನೆಸ್ ಅಂತ ಹೇಳ್ತೀನಿ. ಸೊ ಹಾಗಾಗಿ ನನಗೆ ಟೈಲರಿಂಗ್ ಅಷ್ಟು ಬರೋದಿಲ್ಲ ಹೇಳ್ತೀನಿ. ಹಾಗಾಗಿ ನಾನೇನಾದರೂ ಅಂದರೆ ಯಾರಾದರೂ ಆಲ್ಟ್ರು ಹಳೆ ಬಟ್ಟೆ ಆಗಿರಬಹುದು, ಅಂದರೆ ನನ್ನವೇ ನಾನು ಸ್ಟಿಚ್ ಮಾಡ್ಕೊಳೋದಾಗಿರ್ಬೋದು. ಈಗ ನಮ್ಮವೇ ನಾವು ಹೋಗಿ ಹೊರಗೆ ಕೊಡ್ತೀವಿ ಅಂದರು 50ರಿಂದ 100 ರೂಪಾಯಿ ಹೊಸ ಡ್ರೆಸ್ಸೇ ಸ್ಟಿಚ್ ಮಾಡೋಕೆ ಕೊಡ್ತೀವಿ ಒಂದು ಫಿಟ್ಟಿಂಗಿಗೆ ಅಂತ ಹೇಳಿದರೆ 50ರಿಂದ 100 ರೂಪಾಯಿ ತೊಗೋತಾರೆ.
ಸೊ ಅದನ್ನೇ ನಾನು ಮಿಷಿನ್ ಕೂಡ ಮನೇಲೇ ಇಟ್ಕೊಂಡು ಮಾಡ್ತಿದ್ದೀನಿ. ಇನ್ನು ಸುಮಾರು ನನಗೆ ತಿಳಿದ ಮಟ್ಟಿಗೆ ಇಷ್ಟು ವರ್ಕು ಮನೇಲಿ ಮಾಡಬಹುದು. ಇನ್ನು ಸುಮಾರಷ್ಟು ನನಗೆ ಗೊತ್ತಿಲ್ಲದಿರ್ಬೋದು, ನಿಮಗೆ ಯಾವುದಾದ್ರೂ ಹೊಸದು ಮಾಡ್ಬೋದು ಅನ್ನೋ ಐಡಿಯಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ಥರ ನಮಗೆ ವರ್ಕೇ ಮಾಡೋಕ್ಕಾಗಲ್ಲ ಹೊರಗೆ ಹೋಗಿ ಅನ್ನೋ ಒಂದು ಮಹಿಳೆಯರಿಗೆ ನನಗೆ ತಿಳಿದಂತಹ ಒಂದು ಕೆಲವೊಂದು ಬಿಸ್ನೆಸ್ ಐಡಿಯಾ ಹೇಳಿದ್ದೀನಿ. ಸೊ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ಥರ ವೀಡಿಯೋ ಬೇಕು, ಹಾಗೆ ಯಾವ ಥರ ಐಡಿಯಾಸ್ ಬೇಕು ಅಂತೇಳಿ ಹೇಳಿ. ಖಂಡಿತ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye.